ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದ ಹಂತ ಈಗ ಕ್ಲೈಮ್ಯಾಕ್ಸ್ಗೆ ಬಂದು ನಿಂತಿದೆ. ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ನಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನುವಂತಹ ಸುಳಿವನ್ನು ಸ್ವತಃ ಸಿದ್ದರಾಮಯ್ಯ ಅವರು ಕೊಡ್ತಾ ಇದ್ದಾರೆ ಮತ್ತು Dk Shivakumar ಅವರು ಕೂಡ ಕೊಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಸಿದ್ದರಾಮಯ್ಯ ಅವರ ಮಗ ಡಾಕ್ಟರ್ ಯತೀಂದ್ರ ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ರಾಜ್ಯದಲ್ಲಿ ಬಹಳ ದೊಡ್ಡ ಕೋಲಾಹಲವನ್ನೇ ಎಬ್ಬಿಸಿತು. ಈಗ ಯತೀಂದ್ರ ಅವರಿಗೆ ಡಿ ಕೆ ಅವರು ಕೂಡ ಸರಿಯಾದ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನಾಗುತ್ತಾ ಇದೆ, ಯತೀಂದ್ರ ಕೊಟ್ಟಂತಹ ಕೌಂಟರ್ಗೆ Dk Shivakumar ಅವರು ಕೊಟ್ಟಿರುವಂತಹ ಉತ್ತರ ಏನು ಅನ್ನೋದರ ಒಂದಷ್ಟು ಮಾಹಿತಿ ಮತ್ತು ಮುಂದೆ ಏನಾಗಬಹುದು, ಕಾಂಗ್ರೆಸ್ ಹೈಕಮಾಂಡ್ ಇದರ ಬಗ್ಗೆ ಯಾವ ರೀತಿಯಾಗಿ ನಿಲುವನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಬಿಹಾರ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ರಾಜ್ಯದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಅಂತೂ ಆಗೋದು ಖಚಿತ. ಈಗಾಗಲೇ ಎರಡೂ ಬಣದ ನಾಯಕರು ಇದರ ಬಗ್ಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಿಹಾರ ಎಲೆಕ್ಷನ್ ಕರ್ನಾಟಕಕ್ಕೆ ಎಷ್ಟರ ಮಟ್ಟಿಗೆ ಬಹಳ ಇಂಪಾರ್ಟೆಂಟ್ ಅಂದರೆ, ಒಂದು ವೇಳೆ ಬಿಹಾರದಲ್ಲಿ ಏನಾದರೂ ಮಹಾಗಠಬಂಧನ್ ಅಂದರೆ ಕಾಂಗ್ರೆಸ್ ನೇತೃತ್ವದ ಮಹಾಗಠಬಂಧನ್ ಗೆದ್ದರೆ ಹೈಕಮಾಂಡ್ಗೆ ಮತ್ತಷ್ಟು ಪವರ್ ಬರುತ್ತೆ. ಕರ್ನಾಟಕದಲ್ಲಿ ಇಲ್ಲಿರುವಂತಹ ನಾಯಕರನ್ನ ಒಂದು ರೀತಿಯಾಗಿ ನಡೆಸಿಕೊಳ್ಳುವುದು ಅಥವಾ ಒಂದು ರೀತಿಯಾಗಿ ಅವರನ್ನ ಹಿಡಿದಿಟ್ಟುಕೊಳ್ಳುವಂತಹ ಪ್ರಯತ್ನವೂ ಕೂಡ ಬರುತ್ತೆ. ಆ ನಂತರದಲ್ಲಿ ಇಲ್ಲಿರುವಂತಹ ಕೆಲ ನಾಯಕರು ಈಗ ಕಾಂಗ್ರೆಸ್ ಬಿಟ್ಟು ಹೋಗ್ತೀವಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅವರೆಲ್ಲರೂ ಕೂಡ ತೆಪ್ಪಗಾಗುತ್ತಾರೆ. ಒಂದು ವೇಳೆ ಅಲ್ಲಿ ಏನಾದರೂ ಸೋತರೆ ರಾಜ್ಯದಲ್ಲಿ ಕಾಂಗ್ರೆಸ್ನ ಆ ಒಂದು ಹೈಕಮಾಂಡ್ ಹಿಡಿತ ಏನಿದೆಯಲ್ಲ ಅದೆಲ್ಲವೂ ಕೂಡ ಕೈಬಿಟ್ಟು ಹೋಗುತ್ತೆ. ಹಾಗಾಗಿಯೇ ಬಿಹಾರ ಎಲೆಕ್ಷನ್ ಕರ್ನಾಟಕದ ಮಟ್ಟಿಗೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಆಗಲಿದೆ. ಹಾಗಾದರೆ ಬಿಹಾರ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ರಾಜ್ಯದಲ್ಲಿ ಏನಾಗತ್ತೆ ಅನ್ನೋದು ಈಗ ಆಲ್ರೆಡಿ ಸಿದ್ದು ಬಣದ ನಾಯಕರು ಏನು ಹೇಳ್ತಾ ಇದ್ದಾರೆ, ಸಚಿವ ಸಂಪುಟಕ್ಕೆ ಸರ್ಜರಿ ಆಗತ್ತೆ, ನವೆಂಬರ್ ಇಪ್ಪತ್ತನೇ ತಾರೀಕು ಸಚಿವ ಸಂಪುಟಕ್ಕೆ ಸರ್ಜರಿ ಆಗತ್ತೆ, ಇಲ್ಲಿ ಯಾವ ಬದಲಾವಣೆಯೂ ಕೂಡ ಆಗೋದಿಲ್ಲ, ಸಿ ಎಂ ಬದಲಾವಣೆ ಆ ತರಹದ್ದು ಏನೂ ಆಗೋದಿಲ್ಲ, ಸಚಿವ ಸಂಪುಟ ಬದಲಾವಣೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ Dk Shivakumar ಕೊಡುವಂತಹ ಸ ಕೌಂಟ್ರ್ ಏನು ಗೊತ್ತಾ? ನವೆಂಬರ್ ಹತ್ತೊಂಬತ್ತನೇ ತಾರೀಕು ರಾಜ್ಯದಲ್ಲಿ ಒಂದು ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ಒಂದು ಕಾರ್ಯಕ್ರಮಕ್ಕೆ Rahul Gandhi ಅವರನ್ನು ಇಲ್ಲಿ ಆಹ್ವಾನಿಸಿದ್ದಾರೆ. Rahul Gandhi ಅವರು ಕರ್ನಾಟಕದಲ್ಲಿ ಇರಬೇಕಾದರೆ ಮಹತ್ವದ ಘೋಷಣೆ ಆಗಬೇಕು ಅನ್ನೋದು Dk Shivakumar ಅವರ ಪ್ಲಾನ್. ಇಷ್ಟೆಲ್ಲ ಪ್ಲಾನ್ ಆಗ್ತಾ ಇದ್ದ ಹಾಗೆ ಯಾವಾಗ ಪ್ರಿಯಾಂಕ್ ಖರ್ಗೆ ಮತ್ತು Dk Shivakumar ಅವರು ಒಂದು ಪ್ಲಾನನ್ನು ರೂಪಿಸಿದ್ರು, ಯಾವಾಗ ಈ ಆರ್ ಎಸ್ ಎಸ್ ವಿಚಾರದಲ್ಲಿ ಪ್ರಿಯಾಂಕ್ ಖರ್ಗೆ ಬಹಳ ಮುನ್ನುಗ್ತಾ ಇದ್ದಾರೆ ಅಂತ ಗೊತ್ತಾಯಿತು, ಆಗ ಸಿದ್ದರಾಮಯ್ಯ ಬಣದ ನಾಯಕರು ಒಂದು ಕೆಲಸವನ್ನ ಮಾಡಿದ್ರು. ಅದು ಕೂಡ ಸಿದ್ದರಾಮಯ್ಯ ಅವರ ಪುತ್ರನಿಂದ ಹೇಳಿಸುವಂತಹ ಮಾತು. ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಏನು ಹೇಳ್ತಾರೆ, ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರೇ ಹೊರತು ಬೇರೆ ಯಾರೂ ಅಲ್ಲ. ಸತೀಶ್ ಜಾರಕಿಹೊಳಿ ನಮ್ಮ ತಂದೆಯ ತರಹ ಕಾಂಗ್ರೆಸ್ ಪಕ್ಷವನ್ನು ತೆಗೆದುಕೊಂಡು ಹೋಗ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಗೆಳೆಯರೆ, ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಯಾಕೆ ಅಂತ ಹೇಳ್ತೀನಿ. ಗೆಳೆಯರೆ, ಡಿ ಕೆ ಬಣದಲ್ಲಿ ಅಲ್ಲಿ ಪ್ರಿಯಾಂಕ್ ಖರ್ಗೆ ಎದ್ದು ಕುತ್ಕೊಂಡಿದ್ದಾರೆ, ಅಹಿಂದ ವರ್ಗದ ನಾಯಕರು. ಸೊ ಹಾಗಾಗಿಯೇ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ದಾಳವಾಗಿ ಸಿದ್ದರಾಮಯ್ಯ ಬಣದ ಕ್ಯಾಂಪ್ ಉಳಿಸಿಕೊಂಡಿದೆ. ಆನಂತರದಲ್ಲಿ ಸಿದ್ದರಾಮಯ್ಯ ಬಣದ ಎಲ್ಲ ನಾಯಕರುಗಳು ಕೂಡ ಹೇಳ್ತಾ ಇದ್ದಾರೆ. ಪರಮೇಶ್ವರ್ ಅವರು ಹೇಳಿದ್ದಾಯ್ತು, ಎಲ್ಲರೂ ಕೂಡ ಹೇಳಿದ್ದಾಯ್ತು. ಏನು ಅಂದರೆ ಸಚಿವ ಸಂಪುಟ ವಿಸ್ತರಣೆ ಆಗಿಯೇ ಆಗತ್ತೆ, ನವೆಂಬರ್ ಇಪ್ಪತ್ತನೇ ತಾರೀಕು ಅಂತ ವಿತ್ ಡೇಟ್ ಹೇಳ್ತಾ ಇದ್ದಾರೆ. ಆದರೆ Dk Shivakumar ಅವರು ಇದಕ್ಕೆ ಒಪ್ಪುತ್ತಾ ಇಲ್ಲ, ಏನೂ ಆಗೋದಿಲ್ಲ, ಡಿ ಕೆ ಅವರು ಏನು ಪ್ಲಾನ್ ಮಾಡ್ಕೊಳ್ಬೇಕೋ ಅದೆಲ್ಲವನ್ನೂ ಕೂಡ ಮಾಡಿಕೊಂಡಿದ್ದಾರೆ. ಈಗ ಯತೀಂದ್ರ ಹೇಳಿಕೆಗೆ ಸಿದ್ದರಾಮಯ್ಯ ಅವರಿಗೆ ಸರಿಯಾದ ರೀತಿಯಾಗಿ ಟಕ್ಕರ್ ಕೊಡೋದಕ್ಕೆ ಸಿ Dk Shivakumar ಅವರು ಕೂಡ ರೆಡಿಯಾಗಿದ್ದಾರೆ. ಗೆಳೆಯರೆ, ಇಲ್ಲಿ ಏನು ಗೊತ್ತಾ, ನೇರವಾಗಿ ಅವರವರೇ ಮಾತನಾಡೋದಿಲ್ಲ, ಇದು ರಾಜಕೀಯದ ವೈಶಿಷ್ಟ್ಯವೇ ಹೀಗೆ. ನೇರವಾಗಿ ಅವರ ಮನಸ್ಸಿನಲ್ಲಿದ್ದಿದ್ದು ಅವರ ದಾಳ, ಅವರನ್ನು ಕಟ್ಟಿ ಹಾಕಬೇಕು ಅನ್ನೋದೇನಿರುತ್ತಲ್ಲ, ನೇರವಾಗಿ ಅವರವರೇ ಮಾಡೋದಿಲ್ಲ, ಅವರ ಆಪ್ತರು ಯಾರಿರ್ತಾರಲ್ಲ ಅವರ ಕಡೆಯಿಂದ ಸ್ಟೇಟ್ಮೆಂಟ್ಗಳನ್ನು ಕೊಡಿಸ್ತಾರೆ. ಈಗ ಯತೀಂದ್ರ ಅವ್ರು ಕೊಟ್ಟಿರುವಂತಹ ಹೇಳಿಕೆ ಸುಮ್ಮನೆ ಅವರ ಸ್ವಂತ ಹೇಳಿಕೆ ಅಲ್ಲ, ಅದು ಅದು ಕೊಡಬೇಕಾಗಿರೋವರ ಕೈಯಿಂದ ಅಥವಾ ಅಂದರೆ ಯಾರು ಹೇಳಬೇಕಾಗಿತ್ತಲ್ಲ ಅವರ ಬದಲು ಇವರು ಹೇಳಿದ ಹಾಗೆ, ಅಂದರೆ ಸಿದ್ದರಾಮಯ್ಯನವರು ಹೇಳಬೇಕಾಗಿತ್ತು ನನ್ನ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ. ಆದರೆ ಸಿದ್ದರಾಮಯ್ಯ ಹಾಗೆ ಓಪನ್ ಆಗಿ ಹೇಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿಯೇ ಅವರ ಪುತ್ರ ಯತೀಂದ್ರ ಅವರ ಕಡೆಯಿಂದ ಸಿದ್ದು ಬಣದ ನಾಯಕರು ಹೇಳಿಸಿರೋದು. ಈಗ ಗೆಳೆಯರೆ, Dk Shivakumar ಅವರ ಕೌಂಟ್ರ್ ಏನು ಅಂತ ಹೇಳ್ತೀನಿ. ಗೆಳೆಯರೆ, ಈಗ Dk Shivakumar ಅವರ ಪರಮಾಪ್ತ ಸಚಿವ ಶಿವಗಂಗಾ ಬಸವರಾಜು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಶಿವಗಂಗಾ ಬಸವರಾಜು ಆಗಾಗ Dk Shivakumar ಅವರ ಪರವಾಗಿ ಬ್ಯಾಟ್ ಬೀಸ್ತಾನೆ ಇರ್ತಾರೆ. Dk Shivakumar ಅವರು ಮುಖ್ಯಮಂತ್ರಿ ಅಂತ ಹೇಳಿದ್ದು ಕೂಡ ಅವರೇ. ಈಗ ಶಿವಗಂಗಾ ಬಸವರಾಜು ಏನು ಹೇಳ್ತಾ ಇದ್ದಾರೆ ಅಂದರೆ, ಯತೀಂದ್ರ ಯಾರೀ ಮುಖ್ಯಮಂತ್ರಿ ಅವರ ಮಗ ಅಂತ ಒಪ್ಕೊಳ್ಳೋದು, ಮುಖ್ಯಮಂತ್ರಿ ಮಗ ಅಂದರೆ ಅವ್ರು ಹೇಳಿದಂಗೆ ಆಗತ್ತಾ? ನಮ್ಮದು ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ನಿಲುವನ್ನು ತೆಗೆದುಕೊಳ್ಳುತ್ತೋ ಅದನ್ನು ನಾವು ತೆಗೆದುಕೊಳ್ತೀವಿ. ಈಗ ಅಲ್ಲ, ಎರಡು ಸಾವಿರದ ಮೂವತ್ತೆರಡಕ್ಕೆ ಬೇಕಾದರೆ ಸತೀಶ್ ಜಾರಕಿಹೊಳಿ ನಾಯಕ ಆಗಲಿ, ಆದರೆ ಈಗ ಸಿದ್ದರಾಮಯ್ಯ ಅವರ ನಂತರ Dk Shivakumar ಅವರೇ ಉತ್ತರಾಧಿಕಾರಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ Dk Shivakumar ಅವರೇ ಇಲ್ಲಿ ಮುಖ್ಯಮಂತ್ರಿ ಆಗಬೇಕು ಒಂದು ವೇಳೆ ಗೆದ್ದರೆ. ಇನ್ನು ಈಗಲೂ ಕೂಡ ಈಗೇನು ಎರಡೂವರೆ ವರ್ಷ ಆದ ನಂತರ ಏನು ಕ್ರಾಂತಿ ಆಗೆಲ್ಲ ಹೇಳ್ತಾ ಇದ್ದಾರಲ್ಲ, ಆಗೂ ಕೂಡ Dk Shivakumar ಅವರೇ ಮುಖ್ಯಮಂತ್ರಿ ಆಗಬೇಕು. ನಮಗೆ ನೀವು ಮಾತನ್ನು ಕೊಟ್ಟಿದ್ದೀರಿ, ಏನು ಮಾತನ್ನು ಕೊಟ್ಟಿದ್ದೀರಿ? ಎರಡೂವರೆ ವರ್ಷ ಅಧಿಕಾರ ಹಸ್ತಾಂತರದ ಮಾತನ್ನು ಆಗೆಲ್ಲ ಕೂಡ ಆಗಿತ್ತು, ಅದನ್ನು ಸ್ವತಃ Dk Shivakumar ಅವರೇ ಹೇಳಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಬಿಟ್ಟು ಕೊಡಲಿ, ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವವನ್ನು ನಾವು ಒಪ್ಪುವ ಒಂದು ಯಾವುದೇ ರೀತಿಯಾಗಿರುವಂತಹ ಒಪ್ಪುವ ಒಪ್ಪೋದಿಲ್ಲ, ನಾವು ಒಪ್ಪೋದಕ್ಕೆ ಸಿದ್ಧರಿಲ್ಲ ಅಂತ ಶಿವಗಂಗಾ ಬಸವರಾಜ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆನಂತರ ಇಕ್ಬಾಲ್ ಹುಸೇನ್, Dk Shivakumar ಅವರ ಪರಮಾಪ್ತ ಸಚಿವ, ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಒಂದು ವೇಳೆ ನಾನೇನಾದರೂ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಹೈಕಮಾಂಡ್ ನನ್ನ ಮೇಲೆ ಕ್ರಮ ಕೈಗೊಳ್ತಾ ಇತ್ತು, ಕೂಡಲೇ ಯತೀಂದ್ರ ಮೇಲೆ ಕ್ರಮ ಕೈಗೊಳ್ಳಿ, ಯತೀಂದ್ರ ಒಬ್ಬ ಎಮ್ ಎಲ್ ಸಿ ಅಷ್ಟೇ, ಯಾ ಎಮ್ ಎಲ್ ಸಿ ಆಗಿ ಎಲ್ಲಿ ಇರಬೇಕು ಅಲ್ಲಿ ಇರಬೇಕು, ಈ ರೀತಿಯಾಗಿ ಪಕ್ಷದ ಆಂತರಿಕ ವಿಚಾರವನ್ನು ಓಪನ್ ಆಗಿರುವಂತಹ ಸ್ಟೇಜ್ನಲ್ಲಿ ಮಾತನಾಡುವ ಹಾಗಿಲ್ಲ ಅಂತ ನೇರವಾಗಿಯೇ ಚಾಟಿ ಬೀಸಿದ್ದಾರೆ. ಇಷ್ಟೆಲ್ಲ ಕಾಂಗ್ರೆಸ್ನಲ್ಲಿ ಆಗತಾ ಇರಬೇಕಾದ್ರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿಯೂ ಕೂಡ ಮಹತ್ವದ ಬೆಳವಣಿಗೆ ಆಗಿದೆ. ಗೆಳೆಯರೆ, J D S B J ಪಿಯಲ್ಲಿ ಆಕ್ಟಿವಿಟಿಗಳು ಈಗ ಮತ್ತೆ ಶುರುವಾಗಿರೋದು ನೋಡಿದರೆ ರಾಜ್ಯದಲ್ಲಿ ಏನೋ ಒಂದು ದೊಡ್ಡ ರಾಜಕೀಯ ಬೆಳವಣಿಗೆ ಆಗೋದು ಖಚಿತ ಅಂತ ಗೊತ್ತಾಗತ್ತೆ. ಗೆಳೆಯರೆ, ಎರಡೂವರೆ ವರ್ಷಗಳ ಕಾಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಲ್ಲಿದ್ದರೂ ಕೂಡ B J P J D ಎಸ್ನ ಕೋರ್ ಕಮಿಟಿ ರಚನೆ ಆಗಿರಲಿಲ್ಲ. ಈಗ ಕುಮಾರಸ್ವಾಮಿ ಅವರು J D S core committee ರಚನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದೇ ಸಮಯದಲ್ಲಿ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವರು ಕೂಡ ಈಗ B J P J D S core ಕಮಿಟಿಯನ್ನು ರಚನೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಎರಡೂವರೆ ವರ್ಷ ಮಾಡದಂತಹ ಕೋರ್ ಕಮಿಟಿ ಈಗ್ಯಾಕೆ? ಸೊ ರಾಜ ರಾಜ ರಾಜ್ಯ ರಾಜಕಾರಣದಲ್ಲಿ ಏನೋ ಒಂದು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಾಗಾಗಿಯೇ ಈಗಿನಿಂದಲೇ ಪ್ರಿಪೇರ್ ಆಗಬೇಕು ಅಂತ ಹೈಕಮಾಂಡ್ನಿಂದಲೂ ಕೂಡ ಬಿ ಜೆ ಪಿಯ ನಾಯಕರಿಗೆ ಸಂದೇಶ ಬಂದಿದೆ. ಹಾಗಾಗಿಯೇ ಈಗ ಈ ಎಲ್ಲ ಬೆಳವಣಿಗೆಗಳು ಆಗ್ತಾ ಇರೋದು. ವಿಜಯೇಂದ್ರ ಏನು ಅನ್ಕೊಂಡಿದ್ರು, ಈ ಮೈತ್ರಿ ಬಹಳ ದಿನ ಇರೋದಿಲ್ಲ ಅನ್ಕೊಂಡಿದ್ರು. ಆದರೆ ಹೈಕಮಾಂಡ್ ನಾಯಕರು ಕುಮಾರಸ್ವಾಮಿ ಅವರಿಗೆ ಬಹಳ ಅಂದರೆ ಬಹಳ ಆಪ್ತರಾಗಿದ್ದಾರೆ. ಇನ್ಫ್ಯಾಕ್ಟ್ ರಾಜ್ಯದ ನಾಯಕರನ್ನು ನಂಬುತ್ತಾ ಇಲ್ಲ, ರಾಜ್ಯ ಬಿ ಜೆ ಪಿ ನಾಯಕರನ್ನು ಹೈಕಮಾಂಡ್ ನಂಬುತ್ತಾ ಇಲ್ಲ. ರಾಜ್ಯ ಬಿ ಜೆ ಪಿ ನಾಯಕರನ್ನು ಬಿಟ್ಟು ಕುಮಾರಸ್ವಾಮಿ ಅವರನ್ನು ಬಹಳ ನಂಬುತ್ತಾ ಇದೆ. ತೊಂಬತ್ತು ಸೀಟ್ಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿಯೇ ಈಗ ಕೋರ್ ಕಮಿಟಿ ರಚನೆ ಮಾಡೋದಕ್ಕೆ ಹೈಕಮಾಂಡ್ನಿಂದಲೇ ಈಗ ವಿಜಯೇಂದ್ರ ಅವರಿಗೆ ಸೂಚನೆ ಬಂದಿದೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯದಲ್ಲಿ ಎಲ್ಲರೂ ಸೇರಿ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕಾಗಿರೋರು ತಮ್ಮ ತಮ್ಮ ಹಿತಾಸಕ್ತಿಗೆ, ತಮ್ಮ ತಮ್ಮ ಅಧಿಕಾರದ ಆಸೆಗಾಗಿ ಇವರು ರಾಜ್ಯದ ಅಭಿವೃದ್ಧಿ ಹೋಗಲಿ, ರಾಜ್ಯದಲ್ಲಿ ಅಲ್ಲಿ ಮಳೆ ಬಂದು ಪ್ರವಾಹ ಬಂದು ಅಲ್ಲಿ ಜನ ಒದ್ದಾಡ್ತಾ ಇದ್ದಾರೆ, ಅದನ್ನೂ ಕೂಡ ಕೇಳದೆ ತಮ್ಮ ಅಧಿಕಾರಕ್ಕಾಗಿ ಲಾಬಿ ನಡೆಸ್ತಾ ಇದ್ದಾರೆ. ಇಂತಹ ದರಿದ್ರ ರಾಜಕಾರಣಿಗಳನ್ನು ಪಡೆದಂತಹ ಕರ್ನಾಟಕದವರು ನಾವೇ ಧನ್ಯರು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.